ಎಲ್ಲರಿಗೂ ನಮಸ್ಕಾರ. ವಿಜ್ಞಾನದ ಅಪರೂಪದ ಆವಿಷ್ಕಾರ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಸಾಮಾನ್ಯವಾಗಿ ನಾವೆಲ್ಲ ವೈದ್ಯರ ಹತ್ರ ಹೋದಾಗ ನಮ್ಮ ದೇಹದ ಒಳಗಿರುವಂತಹ ಯಾವುದೋ ಅಂಗಾಂಗಗಳಿಗೆ ಏನಾದ್ರೂ ಸಮಸ್ಯೆ ಆಗಿತ್ತು ಅಂತಂದ್ರೆ xray ಮಾಡಿಸ್ರಿ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾರೆ. ಹಾಗಾದ್ರೆ ಈ xray ಅನ್ನೋದು ಯಾವ ರೀತಿಯಾಗಿ ಹುಟ್ಕೊಂತು ಅನ್ನುವಂತಹ ಸಂಗತಿ ಅತ್ಯಂತ ಆಶ್ಚರ್ಯಕರವಾದದ್ದು, ಹಾಗೆ ಕುತೂಹಲ ಭರಿತವಾದದ್ದು ಕೂಡ. ಸೊ ಈ ಕ್ಷ-ಕಿರಣಗಳು ಅನ್ನುವಂಥದ್ದು ಆಧುನಿಕ ವೈದ್ಯಕೀಯಕ್ಕೆ ಕೊಟ್ಟಂತಹ ಒಂದು ಕೊಡುಗೆ ಅಂತ ಕೂಡ ನಾವು ಹೇಳಬಹುದು. ಇದು ವೈದ್ಯರ ಮೂರನೇ ಕಣ್ಣು ಕೂಡ ಹೌದು. ನಮ್ಮ ದೇಹದ ಒಳಾಂಗಗಳಿಗೆ ಯಾವುದೇ ತೊಂದರೆ ಆಗದಿರೋ ಹಾಗೆ ಸಮಸ್ಯೆಯನ್ನ ಪತ್ತೆಯನ್ನು ಹಚ್ಚುವಂತವುಗಳು ಈ ಕ್ಷ-ಕಿರಣಗಳು. ಜರ್ಮನಿಯಲ್ಲಿರುವಂತಹ Wilhelm Conrad Roentgen ಅವರು ಒಬ್ಬ ಪ್ರಸಿದ್ಧ ಭೌತಶಾಸ್ತ್ರಜ್ಞ. ಈ ಭೌತಶಾಸ್ತ್ರಜ್ಞರು ಕ್ಯಾಥೋಡ್ ಕಿರಣಗಳ ಬಗ್ಗೆ ಅಧ್ಯಯನವನ್ನ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಆ ಕ್ಯಾಥೋಡ್ ಕಿರಣಗಳನ್ನ ತಯಾರಿಸುವಂತಹ ಸಾಧನವನ್ನ ಅವರು ರಟ್ಟಿನಿಂದ ಸುತ್ತಿರ್ತಾರೆ. ಹೀಗೆ ಒಂದ್ಸಲ ಅವರು ಆ ಕ್ಯಾಥೋಡ್ ಕಿರಣಗಳನ್ನ ಹಾಯಿಸುವಾಗ ಆ ಕಿರಣಗಳು ಹಾಯ್ದು ಹೋದಾಗ ದೂರದಲ್ಲಿರುವಂತಹ ಯಾವುದೋ ಒಂದು ಫೋಟೋಗ್ರಾಫಿಕ್ ಹಾಳೆ ಮಿನುಗೋದನ್ನ ಅವರು ಗಮನಿಸ್ತಾರೆ. ಆವಾಗ ಯೋಚನೆ ಮಾಡ್ತಾರೆ, ಯಾವುದೋ ಅಜ್ಞಾತ ಕಿರಣಗಳು ಇದರ ಮುಖಾಂತರ ಹಾಯ್ದು ಹೋಗಿ ಆ ಫೋಟೋಗ್ರಾಫಿಕ್ ಹಾಳೆಯನ್ನ ಮಿಂಚೋ ಹಾಗೆ ಮಾಡ್ತಾ ಇದ್ದಾವೆ ಅನ್ನೋದನ್ನ ಗಮನಿಸಿ ಅವುಗಳಿಗೆ ಅವರು ಕ್ಷ-ಕಿರಣಗಳು ಅಂತ ಹೆಸರಿಡ್ತಾರೆ. ಸೊ ಈ ಕ್ಷ-ಕಿರಣಗಳು ಅನ್ನುವಂಥದ್ದು ಹೇಗಿದ್ವು ಅಂತಂದ್ರೆ 1000 ಹಾಳೆಗಳನ್ನ ಹೊಂದಿರುವಂತಹ ಪುಸ್ತಕದ ಮುಖಾಂತರ ಕೂಡ ಹಾಯ್ದು ಹೋಗ್ತಾ ಇತ್ತು. ಆತನಿಗೆ ಆಶ್ಚರ್ಯ ಆಯ್ತು. ಮತ್ತೆ ಬೇರೆ ಬೇರೆ ವಸ್ತುಗಳ ಮುಖಾಂತರ ಆ ಕಿರಣಗಳನ್ನ ಹಾಯಿಸಿ ನೋಡ್ದ. ರಬ್ಬರ್ ಮುಖಾಂತರ ಕೂಡ ಆ ಕಿರಣಗಳು ಹಾಯ್ದು ಹೋದ್ವು. ಆತ ಯೋಚನೆ ಮಾಡಿದ, ಹಾಗಾದ್ರೆ ಈ ಕಿರಣಗಳು ಸೀಸದ ಮುಖಾಂತರ ಹಾಯ್ದು ಹೋಗಬಹುದೇನೋ ಅಂತ ಯೋಚನೆ ಮಾಡಿ ಆತ ಏನ್ ಮಾಡ್ತಾನೆ, ಆತನ ಹೆಂಡತಿಯ ಸಹಾಯದಿಂದ ಆ ಸೀಸವನ್ನ ಬಳಸ್ಕೊಂಡು ಆ ಕಿರಣಗಳನ್ನ ಹಾಯಿಸೋದಕ್ಕೆ ನೋಡ್ತಾನೆ. ಆ ಸಂದರ್ಭದಲ್ಲಿ ಈ ಕಿರಣಗಳು ಸೀಸದ ಮುಖಾಂತರ ಹಾಯ್ದು ಹೋಗದೆ ಅವನ ಹೆಂಡತಿಯ ಕೈಯ ಮುಖಾಂತರ ಹಾಯ್ದು ಹೋಗಿರೋದನ್ನ ಗಮನಿಸಿ ಅದರಲ್ಲಿರುವ ಮೂಳೆಗಳನ್ನ ನೋಡ್ತಾನೆ. ಆವಾಗ ಆತನಿಗೆ ಆಶ್ಚರ್ಯ ಆಗುತ್ತೆ, ಇದು ಯಾವುದೋ ಒಂದು ವಿಶೇಷವಾದಂತಹ ಕಿರಣ ದೇಹದ ಒಳಾಂಗಗಳನ್ನ ಯಾವುದೇ ತೊಂದರೆ ಆಗದಂತೆ ಗಮನಿಸುವಂತೆ ಇದು ಮಾಡುತ್ತೆ ಅನ್ನೋದನ್ನ Wilhelm Conrad Roentgen ಅರಿತುಕೊಳ್ತಾನೆ. ಅದೇನು ಅಂತಂದ್ರೆ, ಈ ಕಿರಣಗಳನ್ನ ಪತ್ತೆ ಹಚ್ಚಿದಂತಹ ರಾಂಟ್ಜನ್ 1895ರಲ್ಲಿ ಇದನ್ನ ಜಗತ್ತಿಗೆ ಪರಿಚಯಿಸ್ತಾನೆ. ಆಗ ಜನರಲ್ಲಿ ಕೆಲವು ಊಹಾಪೋಹಗಳಿರುತ್ತವೆ. ಅದೇನಂದ್ರೆ, ಈ ಕಿರಣಗಳು ಮಹಿಳೆಯರ ಬಟ್ಟೆಯ ಮುಖಾಂತರ ಹಾದು ಹೋಗಿ ಅವರ ದೇಹವನ್ನ ತೋರಿಸ್ತವೆ ಅನ್ನುವಂತಹ ತಪ್ಪು ಕಲ್ಪನೆ ಇರುತ್ತೆ. ಈ ತಪ್ಪು ಕಲ್ಪನೆಯ ಅನುಕೂಲವನ್ನ ತೆಗೆದುಕೊಂಡಂತಹ ಒಂದು ಸಂಸ್ಥೆ ಈ ಕಿರಣಗಳನ್ನ ಬಟ್ಟೆಯ ಮೂಲಕ ಹಾದು ಹೋದ್ರೂ ಕೂಡ ಅದನ್ನು ತಡೆಯುವಂತಹ ಬಟ್ಟೆಯನ್ನ ನಾವು ತಯಾರಿಸಿದೀವಿ ಅಂತ ಹೇಳಿ ಅವುಗಳನ್ನ ಮಾರೋ ಮುಖಾಂತರ ತಾವು ಹಣ ಕೂಡ ಪಡೀತಾರೆ. ಆದ್ರೆ ನಿಜಕ್ಕೂ ಈ ಕಿರಣಗಳು ದೇಹದ ಅಂಗಗಳನ್ನ ಯಾವುದೇ ತೊಂದರೆಯಾಗದಂತೆ ಅದರಲ್ಲಿರುವ ಸಮಸ್ಯೆಯನ್ನ ಪತ್ತೆ ಹಚ್ಚುವಂತಹ ಕಿರಣಗಳಾಗಿದ್ವು ಅನ್ನೋದು ನಂತರ ಜಗತ್ತಿಗೆ ತಿಳಿದು ಬರುತ್ತೆ. ಇವುಗಳ ಮುಖಾಂತರ ರೋಗವನ್ನ ಪತ್ತೆ ಹಚ್ಚೋದು ಮತ್ತೆ ಅದಕ್ಕೆ ಚಿಕಿತ್ಸೆ ನೀಡೋದು ಎರಡೂ ಕೂಡ ಸುಲಭ ಸಾಧ್ಯ. ಇಂತಹ ಒಂದು ಅದ್ಭುತವಾದ ಆವಿಷ್ಕಾರವನ್ನ ನಮ್ಮ ಜಗತ್ತಿಗೆ ನೀಡಿದಂತಹ ರಾಂಟ್ಜನ್ ಅವರಿಗೆ ನಮೋ ನಮಃ ಅಂತ ಹೇಳೋದಕ್ಕೆ ನಾನಿಲ್ಲಿ ಬಯಸ್ತೀನಿ. ಧನ್ಯವಾದಗಳು.